ನೋಡಿ ನಾವು ದಾವಸ್ಗೆ ಹಾಕೋದಿಲ್ಲ ಮೀಟಿಂಗ್ ಅಲ್ಲಿ ಎಲ್ಲಾರು ಭೇಟಾಗಿದ್ದು ಮತ್ತೆ ಇಲ್ಲಿ ಎಲ್ಲಾರು ಬೇಟಾಗಿದ್ದು ಅದು ಡಿವೈಲಿಟಿ ಆಗುತ್ತೆ ಅದಕ್ಕೆ ಹೆಸರು ನಾವು ದಾವೋಸ್ ಯಾಕಂದ್ರೆ ಮತ್ತಲ್ಲಿ ಒಂದ್ ಎನ್ಮೋ ಸೈನ್ ಮಾಡುದು ಇಲ್ಲಿ ಒಂದ್ ಎನ್ಮೋ ಸೈನ್ ಮಾಡುದು ಅವ್ರೆ ನಾವು ಮಾಡ್ಕೊಂಡಿದ್ರು ಇಲ್ಲೇ ಮೀಟಿಂಗ್ ಮಾಡ್ಬೋದು ಮತ್ತೊಂದ್ಸಲ ಮೀಟಿಂಗ್ ಇಲ್ಲೊಂದ್ಸಲ ಮೀಟಿಂಗು ಅದು ಅವ್ರಿಗೆ ಸರಿಯಾಗಿ ಆಗಿರ್ಲಿಲ್ಲ ಇಂಟ್ರೆಸ್ಟ್ ಇದ್ದಾರೆ ಅದೊಂದ್ಸಲ ಬರುದು ಮೀಟಿಂಗ್ ಮಾಡುದು ಇಲ್ಲೊಂದ್ಸಲ ಮಾಡುದು ಹೀಗಾಗಿ ಪ್ರಾಕ್ಟಿಕಲ್ ನಮಗೆ ಟೈಮ್ ಇಲ್ಲ ಇಲ್ಲ ದಾವೋಸ್ಗೆ ಅದಕ್ಕೆ ನಾವು ದಾವೋಸ್ಗೆ ಸಲ ಇದು ಮಾಡಿಲ್ಲ ನಾವು ಇಲ್ಲಿ ಅದಾವಸ್ಥಲ್ಲಿ ಏನ್ ಮಾಡ್ಬೇಕಾಗಿತ್ತು ಅದೆಲ್ಲ ನೋಡಿದ್ರೆ ಇಲ್ಲಿ ಆಗ್ತದೆ ಗ್ಲೋಬಲ್ ಯೂನಿವರ್ಸಸ್ ಮೀಟ್ ನಲ್ಲಿ ನಾವು ಪ್ರತಿ ಗ್ಲೋಬಲ್ ಯೂನಿವರ್ಸಸ್ ಮೀಟ್ ತರ ಈ ಗ್ಲೋಬಲ್ ಯೂನಿವರ್ಸಸ್ ಆಗಿರಲ್ಲ ನಮಗೆ ಏನು ಅಲ್ಲಿ ಹೋದ್ಮೇಲೆ ಯಾರಾದರೂ ತಮ್ಮ ಇಂಟೆಂಟ್ ಅನ್ನು ತೋರಿಸಿದ್ದಾರೆ ನಾವು ಹೂಡಿಕೆಗೆ ಒಲ್ವನ್ನು ತೋರಿಸಿದ್ದಾರೆ ಇದೆಲ್ಲವೂ ಕೂಡ ಯಾವುದು ಕನ್ವರ್ಟ್ ಆಗುತ್ತೆ ಮೊನ್ನೆ ಇವತ್ತು ಸುಮಾರು ನಾವು ಹತ್ತು ಲಕ್ಷ ಕೋಟಿಯನ್ನ ಕೆಲವೊಂದು ರಾಜ್ಯಗಳು ಐವತ್ತು ಲಕ್ಷ ಕೋಟಿ ಇನ್ನೊಂದೈದು ಲಕ್ಷ ಕೋಟಿ ಎಲ್ಲಾ ಐ ಟಿ ಬಿಲ್ಡಿಂಗ್ಸ್ ಬಿಲ್ಡಿಂಗ್ಸ್ ಹಾಕಿ ತೋರಿಸ್ತಾರೆ ನಾವು ರಿಯಲಿಸ್ಟಿಕ್ ಆಗಿ ಗ್ಲೋಬಲ್ ಇನ್ಸ್ಟೆಸ್ ಮಾಡಿದಾಗ ಎರಡ್ ಸಾವಿರದ ಈ ಗ್ರೀನ್ ಹೈಡ್ರೋಜನ್ ಸಲುವಾಗಿ ಸುಮಾರು ಎರಡು ಲಕ್ಷ ನರವತ್ತು ಸಾವಿರ ಕೋಟಿ ತೋರಿಸಿ ಎರಡು ಲಕ್ಷ ನಲ್ವತ್ತು ಸಾವಿರ ಕೋಟಿ ಒಗ್ಗೂ ಬಂದಿಲ್ಲ ಈ ತರ ಆಗಬಾರ್ದು ಅಂತೇಳಿ ಸದಾ ನಾವು ರಿಯಲ್ ಎಸ್ಟೇಟ್ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು ನಾನು ಕೂಡ ಅಧಿಕಾರಿಗಳು ನಾವು ರಿಯಲ್ ಎಸ್ಟೇಟ್ ಸುಮಾರು ಎಂಟ್ ಹತ್ತು ಲಕ್ಷ ಕೋಟಿ ಇದು ಮಾಡ್ತೀವಿ ಅದೆಲ್ಲವೂ ಕೂಡ ಏಟಿ ಪರ್ಸೆಂಟ್ ಆಫ್ ದಿ ಕನ್ವರ್ಟೆಡ್ ಟು ಇನ್ವೆಸ್ಟ್ಮೆಂಟ್